ನಮಸ್ಕಾರ. ನವೆಂಬರ್ ಒಂದು ಬಂತು ಅಂದ್ರೆ ಸಾಕು, ಇಡೀ ಕರ್ನಾಟಕ ಒಂದ್ರೀತಿ ಬಣ್ಣದ ಹಬ್ಬದಲ್ಲಿ ಮುಳುಗಿ ಹೋಗುತ್ತೆ ಅಲ್ವಾ? ಆದ್ರೆ ಇದು ಕೇವಲ ಒಂದು ದಿನದ ಸಂಭ್ರಮ ಅಷ್ಟೇನಾ? ಖಂಡಿತ ಇಲ್ಲ. ಇದು ದಶಕಗಳ ಕಾಲ ಕಂಡ ಒಂದು ಕನಸು ನನಸಾದ ಕತೆ. ಸೊ ಬನ್ನಿ, ಕನ್ನಡ ರಾಜ್ಯೋತ್ಸವದ ಹಿಂದಿನ ಆ ರೋಚಕ ಪ್ರಯಾಣ ಹೇಗಿತ್ತು ಅಂತ ನೋಡೋಣ.
ಹೌದು, ಆ ದಿನ ಇಡೀ ರಾಜ್ಯವೇ ಕೆಂಪು ಮತ್ತೆ ಹಳದಿ ಬಣ್ಣದ ಕಡಲಲ್ಲಿ ತೇಲ್ತಾ ಇರುತ್ತೆ. ಎಲ್ಲೇ ನೋಡಿದ್ರೂ ಬೀದಿ ಬೀದಿಗಳಲ್ಲೂ ಅದೇ ಸಂಭ್ರಮ, ಜನರ ಮುಖದಲ್ಲಿ ಒಂದು ರೀತಿ ಸಡಗರ, ಆ ಗಾಳಿಯಲ್ಲೇ ಒಂದು ಕನ್ನಡದ ಹೆಮ್ಮೆ ತುಂಬಿರುತ್ತೆ. ನಿಜಕ್ಕೂ ಅದೊಂದು ಅದ್ಭುತವಾದ ಅನುಭವ.
ಆದ್ರೆ ಈ ಸಂಭ್ರಮ ಕೇವಲ ಒಂದು ವಾರ್ಷಿಕ ಆಚರಣೆನಾ? ಖಂಡಿತ ಅಲ್ಲ. ಇದಕ್ಕಿಂತ ತುಂಬಾನೇ ದೊಡ್ಡದು. ಇದು ಒಂದು ಇಡೀ ಜನಾಂಗ ತನ್ನ ಅಸ್ಮಿತೆಗಾಗಿ, ತನ್ನ ಗುರುತಿಗಾಗಿ ನಡೆಸಿದ ಹೋರಾಟದ ಕಥೆ, ಒಂದು ಕನಸು ನನಸಾದ ಕ್ಷಣ. ಹಾಗಾದ್ರೆ ಈ ದಿನದ ಹಿಂದಿರುವ ಆ ನಿಜವಾದ ಶಕ್ತಿಯೇನು? ಬನ್ನಿ, ಆ ಉತ್ತರವನ್ನು ಒಟ್ಟಿಗೆ ಸೇರಿ ಹುಡುಕೋಣ.
ಸರಿ, ಹಾಗಾದ್ರೆ ಮೊದಲು ಇವತ್ತಿನ ದಿನ ಈ ಹೆಮ್ಮೆಯ ಹಬ್ಬವನ್ನು ಹೇಗೆ ಆಚರಿಸಲಾಗತ್ತೆ ಅಂತ ನೋಡೋಣ. ಅಂದ್ರೆ ನಮ್ಮ ರಾಜ್ಯ ತನ್ನ ಅಸ್ಮಿತೆಯನ್ನು ಎಷ್ಟು ಸಂಭ್ರಮದಿಂದ ಆಚರಿಸುತ್ತೆ ಅನ್ನೋದನ್ನ ಒಮ್ಮೆ ಗಮನಿಸೋಣ.
ನೋಡಿ, ರಾಜ್ಯೋತ್ಸವ ದಿನ ಮುಖ್ಯಮಂತ್ರಿಗಳು ಆ ಕೆಂಪು ಹಳದಿ ಧ್ವಜವನ್ನ ಹಾರಿಸ್ತಾರಲ್ಲ, ಅದು ಕೇವಲ ಒಂದು ಬಟ್ಟೆಯ ತುಂಡಲ್ಲ, ಅದು ಕನ್ನಡಿಗರ ಸ್ವಾಭಿಮಾನದ ಸಂಕೇತ. ಆಮೇಲೆ ನಾಡುಗೀತೆ ಜಯ ಭಾರತ ಜನನಿಯ ತನುಜಾತೆ ಕೇಳಿ ಬಂದಾಗ ಪ್ರತಿಯೊಬ್ಬ ಕನ್ನಡಿಗನ ಹೃದಯ ಹೆಮ್ಮೆಯಿಂದ ಉಬ್ಬುತ್ತೆ. ಅಷ್ಟೇ ಅಲ್ಲ, ಸಾಹಿತ್ಯ, ಕಲೆ, ವಿಜ್ಞಾನ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮ ನಾಡಿಗೆ ಕೀರ್ತಿ ತಂದ ಸಾಧಕರಿಗೆ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗುತ್ತೆ. ಸ್ಕೂಲ್ ಕಾಲೇಜ್ಗಳಿಂದ ಹಿಡಿದು ಹಳ್ಳಿ ಹಳ್ಳಿಯವರೆಗೂ ಎಲ್ಲೆಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೆರವಣಿಗೆಗಳು. ನಿಜ ಹೇಳ್ಬೇಕು ಅಂದ್ರೆ ಇದು ಕನ್ನಡಿಗರ ಆತ್ಮಗೌರವದ ಹಬ್ಬ.
ಆದ್ರೆ ಇವತ್ತಿನ ಈ ಸಂಭ್ರಮದ ಹಿಂದೆ ಒಂದು ಬೇರೆಯೇ ಜಗತ್ತಿತ್ತು, ಒಂದು ವಿಭಜಿತ ಜಗತ್ತು. ಈ ಏಕತೆ, ಈ ಒಗ್ಗಟ್ಟು ಬರೋದಕ್ಕಿಂತ ಮುಂಚೆ ಕನ್ನಡಿಗರ ಸ್ಥಿತಿ ಹೇಗಿತ್ತು? ಅದನ್ನ ತಿಳ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಇತಿಹಾಸದ ಪುಟಗಳನ್ನ ತಿರುವಿ ಹಾಕ್ಲೇಬೇಕು.
ಯೋಚನೆ ಮಾಡಿ, ಎಂಥ ವಿಚಿತ್ರ ಪರಿಸ್ಥಿತಿ ಅಂದ್ರೆ, ಸಾವಿರದ ಒಂಬೈನೂರ ಐವತ್ತಾರಕ್ಕಿಂತ ಮುಂಚೆ ಕನ್ನಡ ಮಾತಾಡೋ ಜನರೆಲ್ಲ ಒಂದೇ ಭಾಷೆಯ ದಾರದಲ್ಲಿ ಒಂದಾಗಿದ್ರು, ನಿಜ. ಆದ್ರೆ ರಾಜಕೀಯವಾಗಿ ಬೇರೆ ಬೇರೆ ಆಡಳಿತಗಳ ಅಡಿಯಲ್ಲಿ ಹರಿದು ಹಂಚಿ ಹೋಗಿದ್ರು. ಅಂದ್ರೆ ನುಡಿ ಒಂದು, ಆದ್ರೆ ಅವರೆಲ್ಲರಿಗೂ ಒಂದೇ ಮನೆ ಇರಲಿಲ್ಲ.
ಈಗ ನೋಡಿ, ಕನ್ನಡ ಮಾತಾಡೋ ಪ್ರದೇಶಗಳು ಹೇಗೆ ಹಂಚೋಗಿದ್ವು ಅಂತ. ಕೆಲ ಭಾಗಗಳು ಮೈಸೂರು ಸಂಸ್ಥಾನದ ಅಡಿಯಲ್ಲಿದ್ರೆ, ಇನ್ನು ಉತ್ತರ ಕರ್ನಾಟಕ ಅಂದ್ರೆ ಬೆಳಗಾವಿ, ಧಾರವಾಡದ ಕಡೆವರೆಗೆಲ್ಲ ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿದ್ರು. ಕರಾವಳಿಯ ದಕ್ಷಿಣ ಕನ್ನಡ ಭಾಗ ಮದ್ರಾಸ್ ಪ್ರೆಸಿಡೆನ್ಸಿಯ ಜೊತೆಗಿತ್ತು. ಇನ್ನು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗಗಳು ಹೈದರಾಬಾದ್ ನಿಜಾಮನ ಆಳ್ವಿಕೆಯಲ್ಲಿತ್ತು. ಅಷ್ಟೇ ಯಾಕೆ, ಕೊಡಗಂತೂ ಒಂದು ಪ್ರತ್ಯೇಕ ಪ್ರಾಂತ್ಯವೇ ಆಗಿತ್ತು. ನೋಡಿ, ಈ ರೀತಿ ರಾಜಕೀಯವಾಗಿ ಹಂಚೋದ್ರಿಂದ ಏನಾಯ್ತು ಅಂದ್ರೆ, ಕನ್ನಡ ಭಾಷೆ ಮತ್ತೆ ಸಂಸ್ಕೃತಿ ತನ್ನದೇ ನೆಲದಲ್ಲಿ ಒಂದು ರೀತಿ ಮಲತಾಯಿ ಧೋರಣೆ ಅನುಭವಿಸ್ಬೇಕಾಯ್ತು.
ಸೊ ಈ ರೀತಿ ಚದರಿ ಹೋಗಿದ್ದ ಜನರನ್ನು ಒಂದುಗೂಡಿಸೋಕೆ ಒಂದು ಸರಳವಾದ ಆದರೆ ತುಂಬಾನೇ ಶಕ್ತಿಶಾಲಿಯಾದ ಕನಸು ಹುಟ್ಟುಕೊಳ್ತು. ಅದೇ ಏಕೀಕರಣದ ಕನಸು. ಈ ಕನಸನ್ನ ನನಸು ಮಾಡಕ್ಕೆ ಶುರುವಾದ ದಶಕಗಳ ಆ ಹೋರಾಟವೇ ಏಕೀಕರಣ ಚಳುವಳಿ. ಇದರ ಗುರಿ ಒಂದೇ ಒಂದು, ತುಂಬಾನೇ ಸ್ಪಷ್ಟವಾಗಿತ್ತು. ಬೇರೆ ಬೇರೆ ಆಡಳಿತಗಳ ಅಡಿಯಲ್ಲಿ ಹಂಚಿ ಹೋಗಿರುವ ಎಲ್ಲಾ ಕನ್ನಡಿಗರನ್ನ ಒಂದೇ ಕನ್ನಡದ ಬಾವುಟದ ಕೆಳಗೆ ತರಬೇಕು ಅನ್ನೋದು. ಈ ಇಡೀ ಚಳುವಳಿಯ ಹಿಂದಿದ್ದ ತತ್ವ ಇದೆಯಲ್ಲ, ಅದು ತುಂಬಾ ಸರಳ, ಆದ್ರೆ ಅಷ್ಟೇ ಶಕ್ತಿಯುತವಾಗಿತ್ತು. ನಮ್ಮ ನಾಯಕರು ಒಂದು ಸತ್ಯವನ್ನ ಕಂಡುಕೊಂಡಿದ್ರು. ಏನಪ್ಪಾ ಅಂದ್ರೆ, ರಾಜಕೀಯವಾಗಿ ಯಾರೋ ಎಳೆದ ಗಡಿಗಳಿಗಿಂತ ಭಾಷೆ ಮತ್ತೆ ಸಂಸ್ಕೃತಿಯಿಂದ ಜನರನ್ನು ಬೆಸೆಯುವ ಬಂಧ ಇದೆಯಲ್ಲ, ಅದು ಹೆಚ್ಚು ಶಾಶ್ವತ, ಹೆಚ್ಚು ಗಟ್ಟಿಯಾದದ್ದು ಅಂತ. ಈ ಒಂದು ದೊಡ್ಡ ಹೋರಾಟಕ್ಕೆ ದಾರಿದೀಪದಂತೆ ನಿಂತವರಲ್ಲಿ ಪ್ರಮುಖರು ಆಲೂರು ವೆಂಕಟರಾಯರು. ಅವರನ್ನ ನಾವು ಇವತ್ತಿಗೂ ಕರ್ನಾಟಕ ಕುಲಪುರೋಹಿತ ಅಂತ ತುಂಬಾನೇ ಗೌರವದಿಂದ ಕರಿತೀವಿ. ಯಾಕಂದ್ರೆ ತಮ್ಮ ಬರವಣಿಗೆಗಳ ಮೂಲಕ ಚದರಿಹೋಗಿದ್ದ ಕನ್ನಡಿಗರ ಮನಸ್ಸಿನಲ್ಲಿ ಏಕತೆಯ ಕಿಡಿಯನ್ನು ಹೊತ್ತಿಸಿದ್ದು ಅವ್ರೇ. ಇದೇ ರೀತಿ ರಾಷ್ಟ್ರಕವಿ ಕುವೆಂಪು ಅವರ ಕೊಡುಗೆಯನ್ನಂತೂ ಮರೆಯೋ ಹಾಗೇ ಇಲ್ಲ. ಅವರು ಬರೆದ ಜಯಭಾರತ ಜನನೀಯ ತನುಜಾತೆ ಇದೆಯಲ್ಲ, ಅದು ಕೇವಲ ಒಂದು ಪದ್ಯ ಆಗಿ ಉಳಿಲಿಲ್ಲ, ಅದು ಇಡೀ ಕನ್ನಡ ಜನಾಂಗದ ಆತ್ಮದ ಧ್ವನಿಯಾಯ್ತು. ಮುಂದೆ ಇದೇ ಗೀತೆ ನಮ್ಮೆಲ್ಲರ ಹೆಮ್ಮೆಯ ನಾಡಗೀತೆ ಕೂಡ ಆಯ್ತು. ಸರಿ, ಈಗ ನಮ್ಮ ಕಥೆ ಒಂದು ಅತ್ಯಂತ ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿದೆ. ದಶಕಗಳ ಹೋರಾಟ, ಕವಿಗಳ ಕನಸು, ನಾಯಕರ ತ್ಯಾಗ, ಇದೆಲ್ಲ ಸೇರಿ ರಾಜಕೀಯವಾಗಿ ಹೇಗೆ ನಿಜವಾಯ್ತು, ಆ ಒಂದು ಕ್ಷಣ ಹೇಗಿತ್ತು, ಬನ್ನಿ ನೋಡೋಣ. ಈ ಹೋರಾಟದ ಫಲವಾಗಿ ಹತ್ತೊಂಬತ್ನೂರ ಐವತ್ತ ಮೂರರಲ್ಲಿ ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ವಿಂಗಡಿಸೋಕೆ ಒಂದು ಆಯೋಗ ರಚನೆಯಾಯಿತು. ಆ ಆಯೋಗದ ಶಿಫಾರಸಿನಂತೆ ಕನ್ನಡಿಗರ ಆ ಬಹುಕಾಲದ ಕನಸು ಕೊನೆಗೂ ನನಸಾಯಿತು. ನವೆಂಬರ್ ಒಂದು ಹತ್ತೊಂಬತ್ನೂರ ಐವತ್ತ ಆರು. ಆ ದಿನ ಎಲ್ಲ ಕನ್ನಡ ಮಾತಾಡೋ ಪ್ರದೇಶಗಳನ್ನು ಒಂದುಗೂಡಿಸಿ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಇನ್ನೂ ಒಂದು ಪ್ರಮುಖ ಘಟ್ಟ ಬಾಕಿ ಇತ್ತು. ಹದಿನೇಳು ವರ್ಷಗಳ ನಂತರ, ಅಂದ್ರೆ ನವೆಂಬರ್ ಒಂದು ಹತ್ತೊಂಬತ್ನೂರ ಎಪ್ಪತ್ತ ಮೂರರಂದು ಆ ರಾಜ್ಯಕ್ಕೆ ನಮ್ಮೆಲ್ಲರ ಹೆಮ್ಮೆಯ ಹೆಸರಾದ ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು.
ಅಂದ್ರೆ ಹತ್ತೊಂಬತ್ನೂರ ಐವತ್ತಾರರ ಆ ಐತಿಹಾಸಿಕ ದಿನದಂದು ಏನಾಯ್ತು ಅಂದ್ರೆ, ಐದು ಬೇರೆ ಬೇರೆ ಆಡಳಿತ ಪ್ರದೇಶಗಳು ತಮ್ಮ ಗಡಿಗಳನ್ನ ಅಳಿಸಿ ಹಾಕಿ ಒಂದಾದವು. ಯಾವ್ದೆಲ್ಲ ಅಂದ್ರೆ, ಹಳೇ ಮೈಸೂರು ಸಂಸ್ಥಾನ, ಬಾಂಬೆ ಪ್ರಾಂತ್ಯದಲ್ಲಿದ್ದ ಕನ್ನಡ ಜಿಲ್ಲೆಗಳು, ಹೈದರಾಬಾದ್ ರಾಜ್ಯದ ಕನ್ನಡ ಪ್ರದೇಶಗಳು, ಮದ್ರಾಸ್ ಪ್ರಾಂತ್ಯದ ದಕ್ಷಿಣ ಕನ್ನಡ ಮತ್ತೆ ಕೊಡಗು ಪ್ರಾಂತ್ಯ, ಇವೆಲ್ಲ ಸೇರಿ ಒಂದು ಹೊಸ ಬಲಿಷ್ಠವಾದ ವಿಶಾಲ ಮೈಸೂರು ರಾಜ್ಯ ಉದಯವಾಯಿತು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ ಅಲ್ವಾ? ಸಾವಿರದ ಒಂಬೈನೂರ ಐವತ್ತಾರರಲ್ಲೇ ರಾಜ್ಯ ಒಂದಾಯ್ತು ಸರಿ, ಆದರೆ ಅದಕ್ಕೆ ಕರ್ನಾಟಕ ಅನ್ನೋ ಆ ಸರಿಯಾದ ಹೆಸರನ್ನ ಕೊಡೋಕೆ ಮತ್ತೆ ಹದಿನೇಳು ವರ್ಷ ಯಾಕೆ ಬೇಕಾಯ್ತು? ಒಂದು ಹೆಸರಲ್ಲಿ ಅಂಥದ್ದೇನಿದೆ?
ಕಾರಣ ತುಂಬಾನೇ ಸ್ಪಷ್ಟವಾಗಿತ್ತು. ಮೈಸೂರು ರಾಜ್ಯ ಅನ್ನೋ ಹೆಸರು ಕೇವಲ ಹಳೆಯ ರಾಜರ ಆಳ್ವಿಕೆಯಲ್ಲಿದ್ದ ಭಾಗವನ್ನಷ್ಟೇ ಪ್ರತಿನಿಧಿಸ್ತಾ ಇತ್ತು. ಆದ್ರೆ ಹೊಸದಾಗಿ ಸೇರಿದ್ದ ಉತ್ತರ ಕರ್ನಾಟಕ, ಕರಾವಳಿ, ಕಲ್ಯಾಣ ಕರ್ನಾಟಕದ ಜನರಿಗೆ ಅದು ನಮ್ಮದು ಅನ್ನೋ ಭಾವನೆ ಕೊಡ್ತಿರ್ಲಿಲ್ಲ. ಆಗ ದೂರದೃಷ್ಟಿಯ ನಾಯಕರಾಗಿದ್ದ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರ ನೇತೃತ್ವದಲ್ಲಿ ಇಡೀ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತಿ ಮತ್ತೆ ಜನರನ್ನ ಪ್ರತಿನಿಧಿಸೋ ಕರ್ನಾಟಕ ಅನ್ನೋ ಹೆಸರನ್ನ ಆಯ್ಕೆ ಮಾಡಲಾಯಿತು. ಇದು ಕೇವಲ ಒಂದು ಹೆಸರಿನ ಬದಲಾವಣೆ ಆಗಿರ್ಲಿಲ್ಲ. ಇದು ಭಾವನಾತ್ಮಕವಾಗಿ ಎಲ್ಲಾ ಕನ್ನಡಿಗರನ್ನ ಒಂದುಗೂಡಿಸಿದ ಒಂದು ಐತಿಹಾಸಿಕ ಕ್ಷಣ.
ಹೀಗೆ ನಮ್ಮ ಕತೆ ಒಂದು ರೀತಿ ವಾಪಸ್ ಈಗಿನ ಸಮಯಕ್ಕೆ ಬಂದಿದೆ. ದಶಕಗಳ ಹಿಂದಿನ ಆ ಐತಿಹಾಸಿಕ ಹೋರಾಟಕ್ಕೂ ಇವತ್ತು ನಾವು ಆಚರಿಸೋ ಈ ಸಂಭ್ರಮಕ್ಕೂ ಏನ್ ಸಂಬಂಧ, ಆ ನಂಟು ಎಂಥದ್ದು?
ರಾಜ್ಯೋತ್ಸವದ ದಿನ ನಾವು ನೋಡೋ ಪ್ರತಿಯೊಂದು ಸಂಕೇತ ಕೂಡ ಆ ಹೋರಾಟದ ಫಲವೇ. ನಾವು ಹಾರಿಸೋ ಆ ಕೆಂಪು ಹಳದಿ ಧ್ವಜದಲ್ಲಿ ಕನ್ನಡಿಗರ ಸ್ವಾಭಿಮಾನ ಇದೆ. ನಾವು ಹಾಡೋ ನಾಡ್ಗೀತೆಯಲ್ಲಿ ನಮ್ಮೆಲ್ಲರ ಏಕತೆಯ ಧ್ವನಿ ಇದೆ. ಇನ್ನು ನಮ್ಮ ರಾಜ್ಯದ ಲಾಂಛನ ಗಂಡಬೇರುಂಡೆ ಇದೆಯಲ್ಲ, ಅದರಲ್ಲಿ ಕರ್ನಾಟಕದ ಅದಮ್ಯ ಶಕ್ತಿ ಇದೆ. ಇವೆಲ್ಲವೂ ಆ ಏಕೀಕರಣ ಚಳುವಳಿ ನಮ್ಗೆಲ್ಲ ಕೊಟ್ಟಿರುವ ಅಮೂಲ್ಯವಾದ ಬಳವಳಿಗಳು. ಕೊನೆಯದಾಗಿ ಹೇಳ್ಬೇಕಂದ್ರೆ, ನವೆಂಬರ್ ಒಂದ್ ಅನ್ನೋದು ಕೇವಲ ಕ್ಯಾಲೆಂಡರ್ ಮೇಲಿರೋ ಒಂದು ದಿನಾಂಕ ಅಲ್ಲ. ಅದು ಒಂದು ಇಡೀ ಸಂಸ್ಕೃತಿಯನ್ನ, ನಮ್ಮ ಭಾಷೆಯನ್ನ, ನಮ್ಮ ಅಸ್ಮಿತೆಯನ್ನ ಉಳಿಸ್ಕೊಳ್ಳೋಕೆ ನಡೆದ ದಶಕಗಳ ಹೋರಾಟ, ತ್ಯಾಗ ಮತ್ತು ಕೊನೆಗೆ ನಾವು ಸಾಧಿಸಿದ ಗೆಲುವಿನ ಸಂಕೇತ.
ಹಾಗಾದ್ರೆ ಈ ಒಂದು ಕಥೆಯನ್ನ ರಾಷ್ಟ್ರಕವಿ ಕುವೆಂಪು ಅವರ ಆ ಅಜರಾಮರ ಮಾತಿನೊಂದಿಗೆ ಮುಗಿಸೋಣ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಈ ಒಂದೇ ಒಂದು ಸಾಲು ಕನ್ನಡದ ಚೈತನ್ಯವನ್ನ, ಪ್ರತಿಯೊಬ್ಬ ಕನ್ನಡಿಗನ ಹೆಮ್ಮೆಯನ್ನ ಶಾಶ್ವತವಾಗಿ ಹಿಡಿದಿಡ್ತೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.